ಇಲ್ಲಿ ಈ ಉದ್ಘಾಟನೆ ಆಗುವಂಥ ಸಂದರ್ಭದಲ್ಲಿ ತರಾತುರಿಯಲ್ಲಿ ಯಾರಿಗೂ ಹೇಳದೆ ಕೇಳದೆ ಅವರೇ ಇಚ್ಛಾನುಸಾರ ಉದ್ಘಾಟನೆ ಮಾಡಿರ್ತಕ್ಕಂಥದ್ದು ಸರಿಯಲ್ಲ. ಯಾಕೆ ಅಂತ ಹೇಳಿದ್ರೆ ಇದು ಸರ್ಕಾರದ ದುಡ್ಡು, ಸರ್ಕಾರದ ಆಸ್ತಿ, ಸರ್ಕಾರದ ಹಣ. ಅದನ್ನು ಯಾರದೇ ವೈಯಕ್ತಿಕ ಆಸ್ತಿ ಏನಲ್ಲ, ಅವ್ರ ಸ್ವಂತ ದುಡ್ಡೇನಲ್ಲ. ಅದರಿಂದ ಅದಕ್ಕೆ ಒಂದು ಶಿಷ್ಟಾಚಾರದ ಪ್ರಕಾರ ನಾವು ಯಾರೂ ಕೂಡ ಯಾರನ್ನೂ ಉಲ್ಲಂಘನೆ ಮಾಡಿ ಅದು ಯಾರನ್ನೂ ಖರೀದನೆ ಮಾಡಬೇಕು ಅಂತ ಆ ಕ್ಷುಲ್ಲಕ ರಾಜಕಾರಣ ನಾವು ಮಾಡಬಾರ್ದು. ಅದು ವಾತಾವರಣ ಕೆಡಿಸುವಂಥ ಒಂದು ಬೆಳವಣಿಗೆ. ಯಾಕೆಂದರೆ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಕೆಲಸ ಮಾಡೋದೇ ಮುಖ್ಯ. ಅಭಿವೃದ್ಧಿ ಯಾರು ಒಬ್ರಿಗೆ ಸೇರುವಂಥದ್ದಲ್ಲ, ಅಥವಾ ಒಬ್ರಿಗೇನೆ ಇದು ಹೆಗ್ಗಳಿಕೆ ಸಿಗಬೇಕು, ಇನ್ನೊಬ್ರಿಗೆ ಸಿಗಬಾರ್ದು, ಇದು ನಮಗೆ ಮಾತ್ರ ಸೇರಬೇಕು ಅಂತ ಹೇಳ್ತಕ್ಕಂಥದ್ದು ಇದು ನನಗನ್ಸುತ್ತೆ ಒಂದು ಕೀಳಮಟ್ಟದ ಒಂದು ಸಣ್ಣತನದ ರಾಜಕಾರಣ ಅಂತ ಹೇಳೋದು ಬಯಸ್ತೇನೆ. ಅದು ಈ ಒಂದು ವೇದಿಕೆ ಮುಖಾಂತರ ನಾನು ಬಹಳ ತೀವ್ರವಾಗಿ ಖಂಡಿಸ್ತಾ ಇದ್ದೀನಿ. ಈ ಥರ ಯಾರೂ ಕೂಡ ಮಾಡಬಾರ್ದು. ನಾವೆಲ್ಲ ಸೇರಿ ಕೆಲಸ ಮಾಡೋಣ. ರಾಜಕೀಯ ಇದ್ದೇ ಇರ್ತದೆ, ಚುನಾವಣೆಗಳು ಬಂದೇ ಬರ್ತದೆ. ಮಹಾನಗರ ಪಾಲಿಕೆ ಟರ್ಮು ಕೂಡ ಮುಗೀತಾ ಇದೆ, ಮುಂದೆ ಮತ್ತೆ ಚುನಾವಣೆ ಬರ್ತದೆ, ಅವಾಗೆಲ್ಲ ಎದುರಿಸೋಣ. ಆದರೆ ಯಾರಿಗೂ ಹೇಳ್ದೆ ಕೇಳದೆ ಈ ಥರ ಮಾಡೋದು, ಮತ್ತು ನಮ್ಮ ಅಧಿಕಾರಿಗಳು ಕೂಡ ಏನು ಮಾಡಿದ್ರು ನನಗೆ ಗೊತ್ತಿಲ್ಲ. ಈಗಾಗಲೇ ನಾವು ಪತ್ರ ಬರ್ತಿದ್ವಿ, ಯಾರು ಇದಕ್ಕೆ ಈ ಶಿಷ್ಟಾಚಾರ ಉಲ್ಲಂಘನೆ ಆಗೋದಕ್ಕೆ ಯಾರು ಕಾರಣಕರ್ತರು, ಹೇಗೆ ಈ ಥರ ಎಲ್ಲ ಪ್ರೋಗ್ರಾಮ್ಗಳಾಯಿತು, ಹೇಗೆ ಅದನ್ನು ಮಾಡಿದ್ರು, ಅವ್ರ ಮೇಲೆ ಕ್ರಮ. ಯಾಕಂದರೆ ಜನಪ್ರತಿನಿಧಿಗಳು ಅವ್ರು ಬಂದೇನೋ ಮಾಡೋಗಿದ್ರು, ನಮ್ಮ ಅಧಿಕಾರಿಗಳು ಏನು ಮಾಡ್ತಾಯಿದ್ರು, ಯಾಕೆ ಅದನ್ನು ಅವ್ರು ಮಾಡೋದಕ್ಕೆ ಬಿಟ್ಟರು? ಇದು ನಗರಾಭಿವೃದ್ಧಿ ಇಲಾಖೆ ಇದೆ, ಪಶುಸಂಗೋಪನೆ ಇಲಾಖೆ ಇದೆ, ನನ್ನ ಆರೋಗ್ಯ ಇಲಾಖೆ ಇದೆ, ಮಹಾನಗರ ಪಾಲಿಕೆ ಇದೆ, ಎಲ್ಲರನ್ನೂ ಕೂಡ ಕರ್ಸಿ ತಾನೇ ಮಾಡ್ಬೇಕು ಕಾರ್ಯಕ್ರಮ. ಏನೋ ಅವ್ರದೇ ಜಾಗದಲ್ಲಿ ಅವರೇ ದುಡ್ಡಾಕಿ ಮಾಡಿದ್ರೆ ನಾವು ಯಾರು ಕೇಳ್ತಾ ಇರಲಿಲ್ಲ. ಅವಾಗ ಹೌದಪ್ಪ, ನಾವು ಅವ್ರಿಗೇನೆ ಅಭಿನಂದನೆ ಸಲ್ಲಿಸ್ಬೋದಾಗಿತ್ತು. ಅವ್ರ ಸ್ವಂತ ದುಡ್ಡಲ್ಲಿ ಅವ್ರು ಈ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕಟ್ಟಿದ್ದಾರೆ, ಅವ್ರ ಸ್ವಂತ ಭೂಮಿ ಕೊಟ್ಬಿಟ್ಟು ಕಟ್ಟಿದ್ದಾರೆ. ಸೊ ಈ ಥರ ಒಂದು ಅನಾವಶ್ಯಕ. ಮತ್ತು ನಾನೇನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಯಾವಾಗಲೋ ಒಂದು ತಿಂಗಳಿಗೆ 2 ತಿಂಗಳು ಒಮ್ಮೆ ಬರುವಂಥ ಜಿಲ್ಲಾ ಸಚಿವನೇನಲ್ಲ, ಬರ್ತಾನೆ ಇರ್ತೀನಿ, ಅವಾಗವಾಗ ಬರ್ತಾನೆ ಇರ್ತೀನಿ. ಮೊನ್ನೆನೂ ಕೂಡ ಬಂದಿದ್ದೆ, ಇವತ್ತು ಕೂಡ ಬಂದಿದ್ದೀನಿ, ಸೋಮವಾರ ಕೂಡ ಬರ್ತಾ ಇದ್ದೀನಿ, ಬಂದು ಹೋಗ್ತಾನೆ ಇದ್ದೀನಿ. ಎಲ್ಲರ ಜೊತೆ ಸಂಪರ್ಕದಲ್ಲೇ ಇದ್ದೀವಿ. ಒಂದು ಕನಿಷ್ಠ ಫೋನ್ ಮಾಡಿ, ಸರ್ ಈ ಥರ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ, ಒಂದು ಡೇಟ್ ಕೊಡಿ ಅಂತ ಕೇಳೋ ಸೌಜನ್ಯ ಕೂಡ ಅದು ಇಲ್ಲದೆ ಹೋದರೆ ಮತ್ತೆ ಅವ್ರಿಗೇನಂತ ಹೇಳ್ಬೇಕು ನಾವು? ಅದು ನಾಗರಿಕತೆ ವರ್ತನೆ ಅಲ್ಲ ಅಂತ ಹೇಳ್ಬೇಕು ಅಷ್ಟೇ ಹೊರತು ಇನ್ನೇನು ಹೇಳೋಕ್ಕಾಗಲ್ಲ. ಅದೇನೇ ಇರಲಿ, ಇದು ಅನಾವಶ್ಯಕವಾಗಿ ಇದು ಗೊಂದಲ ಮತ್ತು ಮುಜುಗರ ಸೃಷ್ಟಿ ಮಾಡ್ತಕ್ಕಂಥ ಕೆಲಸ ಆಯಿತು. ಮುಂದೆ ಆದರೂ ನಮ್ಮ ವಿರೋಧ ಪಕ್ಷದ ಶಾಸಕರಿಗೆ ಹೇಳ್ತೀನಿ ಮತ್ತು ಸಂಸತ್ ಸದಸ್ಯರಿಗೆ ಹೇಳ್ತೀನಿ, ಈ ಥರದ ಮತ್ತೆ ಪುನರಾವರ್ತನೆ ಆಗೋದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಯಾಕೆಂದರೆ ಇದು ಅನಾವಶ್ಯಕವಾಗಿ ಒಂದು ಕೆಟ್ಟ ಒಂದು ಬೆಳವಣಿಗೆ ಆಗೋದಕ್ಕೆ ನಾಂದಿ ಆಗುತ್ತೆ. ಬಟ್ ಒಂದು ರೀತಿಯಲ್ಲಿ ನಾನು ಅವ್ರಿಗೆ ಧನ್ಯವಾದ ಕೂಡ ಹೇಳ್ಬೇಕು. ನಮ್ಮವರೆಲ್ಲ ಸ್ವಲ್ಪ ಎದ್ದು ನಿಂತು ಬಿಟ್ಟಿದ್ದಾರೆ ಈಗ, ಇಲ್ಲ ಎಲ್ಲ ಸ್ವಲ್ಪ ಸುಮ್ಮನೆ ಆರಾಮಾಗಿದ್ರು. ಇದಾಗಿದ್ದರಿಂದ ಎಲ್ಲ ನಮ್ಮವರು ಕೂಡ ಏನು ಸರಿ ಹಿಂಗೆಲ್ಲ ಮಾಡಿದ್ದಾರೆ ಅಂತ ಅವರು ಕೂಡ ಸ್ವಲ್ಪ ಒಂದು ಇದು ಬಂದಿದೆ, ಮನಸ್ಸಲ್ಲಿ ಒಂದು ಬಂದಿದೆ. ಇವತ್ತು ನಮ್ಮ ಕಮಿಷನರು ಮತ್ತು DC ಅವರು ಎಲ್ಲ ನೀವೆಲ್ಲ ಬಂದಿದ್ದೀರಾ. ಇವತ್ತು ಮುಂದೆ ಈ ಥರದಕ್ಕೆ ಅವಕಾಶ ಕೊಡಬೇಡಿ. ಯಾಕಂದ್ರೆ ನೋಡಿ, ನಾನು ಆ ಸ್ಟೋನ್ ನೋಡಿದ್ದೀನಿ, ಆ ಕಲ್ಲಲ್ಲೂ ಕೂಡ ಯಾರ ಹೆಸರು ಇಲ್ಲ, ಬರೀ ಅವರದೇ ಹೆಸರುಗಳು.
ಅದು ಹೆಂಗೆ ಆ ಥರ ಮಾಡ್ತಾರೆ? ಏನು ಮಾಡ್ತಾಯಿದ್ರೆ ನೀವುಗಳೆಲ್ಲ? ಹೇಗೆ ಅದು ಅಲೋ ಮಾಡ್ತೀರಾ? ಬರೀ local MLA, local MP ಅಷ್ಟೇ, ಮುಗೀತು, ಇನ್ಯಾರು ಬೇಕಾಗಿಲ್ಲ ಅವ್ರಿಗೆ. ಈ ಥರದ್ದೆಲ್ಲ ಆಗಬಾರ್ದು. ಇದು ಆಗೋದು ಕೂಡ ಸರಿಯಲ್ಲ. ಮುಂದೆ ಈಗಾಗಲೇ ಹೇಳ್ದಾಗೆ ಮುಂದೆ ಇದು ಆಗದೆ ಇರೋ ಥರ ನೋಡ್ಕೊಂಡು ಹೋಗೋಣ. ಇದು ಒಂದು ಸರಿಯಾದ ರೀತಿಯಾಗಿ ಏನೇ ಆದರೂ ಕೂಡ ಶಿಷ್ಟಾಚಾರದ ಪ್ರಕಾರ ಸರಿಯಾದ ರೀತಿಯಾಗಿ ಆಗಬೇಕು. ಅದನ್ನು ಬಿಟ್ಬಿಟ್ಟು ಏನೋ ಇದು ನಾವು ಅವರ ಸ್ವಂತ ಮನೆ ಕಾರ್ಯಕ್ರಮ ಥರ ಮಾಡಿದ್ರೆ, ನೀವು BJP ಕೇಳಿ, ನಿಮ್ಮ ದುಡ್ಡು ಹಾಕ್ಬಿಟ್ಟು ಕಟ್ಟಿದ್ರ ಇದು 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 ನಿಮ್ಮ ಭೂಮಿಯಲ್ಲಿ ಮಾಡಿದ್ದೀರಾ ಕೇಳಿ ಅವ್ರಿಗೆ. ಅದು ಇವ್ರಿಗೆ ಅಷ್ಟು ಗೊತ್ತಿಲ್ವ ಇವ್ರಿಗೆ ಯಾರನ್ನ ಕರಿಬೇಕು, ಹೇಗೆ ಮಾಡ್ಬೇಕು ಕಾರ್ಯಕ್ರಮ ಅಂತ? ಈಗ ನಾನು ಬಂದ್ಬಿಟ್ಟು ಅವ್ರ ಕ್ಷೇತ್ರದಲ್ಲಿ ಯಾರನ್ನೂ ಕರೀದೆ ನಾನು ಉದ್ಘಾಟನೆ ಮಾಡಿ ಹೋಗ್ಲಾ ವೇದವ್ಯಾಸ ಕಾಮತ್ ಕ್ಷೇತ್ರದಲ್ಲಿ? ಆಮೇಲೆ ನಾಳೆ ಅಸೆಂಬ್ಲಿಲಿ ಅವರು ರೇಸ್ ಮಾಡ್ತಾರೆ, ನೋಡಿ ನಾವು ಶಿಷ್ಟಾಚಾರ. ಈ ಥರದ ವಾತಾವರಣ ನಿರ್ಮಾಣ ಮಾಡೋದು, ಕೆಟ್ಟ ವಾತಾವರಣ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಈ ಭಾರತೀಯ ಜನತಾ ಪಕ್ಷದ ಶಾಸಕರು. ಅದು ಮಾಡಬಾರ್ದಾಗಿತ್ತು ಅವರು. ಕನಿಷ್ಠ ಅವರೊಂದು ಸೌಜನ್ಯ ಇಟ್ಕೊಂಡು ಅವರ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಬೇಕು. ಅಷ್ಟು ಕನಿಷ್ಠ ಸೌಜನ್ಯನೂ ಇಲ್ಲದೆ ಹೋದರೆ ಏನು ಇದೇನು ಅವ್ರ ಆಸ್ತಿನ? ಅವರೇ ಪಾಳೆಗಾರ ಇಲ್ಲಿ? ಹಾಂ.